ಇನ್ನು ಇದೇ ಡಿನ್ನರ್ ಗೇಮ್, ಕಾಂಗ್ರೆಸ್ ಒಳಗಿನ ಈ ಕಾಳಗಕ್ಕೆ ನಾಳೆ ಏನಾದರೂ ಅಂತ್ಯ ಸಿಗಬಹುದಾ ಅಥವಾ ನಾಳೆಯಿಂದ ಬಣ ಕಿಚ್ಚು ತುಸು ಹೆಚ್ಚಾಗಿ ಹೊತ್ಕೊಳ್ಳುತ್ತಾ ಅನ್ನೋ ಪ್ರಶ್ನೆ ಮೂಡಿದೆ. ಯಾಕಂದ್ರೆ ಶಾಸಕಾಂಗ ಸಭೆ ಕರೆಯಲಾಗಿದ್ದು ಬಹಳ ಕುತೂಹಲವನ್ನ ಮೂಡಿಸಿದೆ.
ಮುಂದಿನ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ಗೆ, ಡಿ ಕೆ ಶಿವಕುಮಾರ್ಗೆ.
ಪಟ್ಟದ ಓಟ, ಡಿನ್ನರ್ ಆಟ, ರಾಜ್ಯಕ್ಕೆ ಸುರ್ಜೇವಾಲಾ ಎಂಟ್ರಿ.
ಯಾವ ಡಿನ್ನರು ಇಲ್ಲ, ಸುಮ್ಮನೆ ನೀವು ಯಾರೋ ಸುಳ್ಳು ಹೇಳಿದ್ರು.
ಡಿನ್ನರ್ ಪಾರ್ಟಿ ಯಾರು ತಡೆ ಹಿಡ್ದಿಲ್ಲ, ಮುಂದಕ್ಕೆ ಹಾಕಿದ್ದಾರೆ ಅಷ್ಟೇ.
ಒಂದ್ ಕಡೆ ಸೇರ್ಕೊಂಡು ಊಟ ಮಾಡಿದ್ದು ಏನದು ಅಪರಾಧನ?
ನಾಳೆ ಶಾಸಕಾಂಗ ಸಭೆ, ಬಣಕಿತ್ತಾಟ ಅಂತ್ಯಾನ ಆರಂಭಾನ?
ಆರಂಭ ಆದಾಗಲೇ ಕಾಂಗ್ರೆಸ್ನಲ್ಲೂ ಬಣ ರಾಜಕೀಯ ಇತ್ತಪ್ಪ. ಆಗಲೇ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಬಹಳ ಒಳ್ಳೆಯದು.
ಸಿಂಹಾಸನಕ್ಕಾಗಿ ಸಮರ, ಕುರ್ಚಿ ಮೇಲೆಯೇ ಎಲ್ಲರ ಚಿತ್ತ. ಪಟ್ಟಕ್ಕಾಗಿ ಓಟ ನಿಂತು ಡಿನ್ನರ್ ಆಟವಾಡಿದ ನಂತರ ದಿನಕ್ಕೊಂದು ತಾಳ ಉರುಳುತ್ತಿದೆ. ಒಂದ್ ಕಡೆ ಡಿನ್ನರ್ ಮೀಟಿಂಗ್, ಮತ್ತೊಂದು ಕಡೆ ಟೆಂಪಲ್ ರನ್ ಕಾಂಗ್ರೆಸ್ ಮನೆಯ ಹಿರಿಯರನ್ನೇ ಕೆರಳಿಸಿದೆ. ಅಷ್ಟೇ ಯಾಕೆ, ಹೈಕಮಾಂಡ್ ಕೂಡ ಕರ್ನಾಟಕ ಮೇಲೆ ಕಣ್ಣಿಟ್ಟಿದ್ದು ಸುರ್ಜೇವಾಲಾ ಬೆಂಗಳೂರಿಗೆ ಎಂಟ್ರಿ ಆಗ್ತಿದ್ದಾರೆ. ಆದರೆ ಕೈ ನಾಯಕರು ಮಾತ್ರ ಈಗಲೂ ಡಿನ್ನರ್ ಬಗ್ಗೆ ಭಿನ್ನ ವಿಭಿನ್ನ ಹೇಳಿಕೆ ಕೊಡ್ತಿದ್ದಾರೆ.
ಯಾವ ಡಿನ್ನರು ಇಲ್ಲ, ಸುಮ್ಮನೆ ನೀವು ಯಾರೋ ಸುಳ್ಳು ಹೇಳಿದ್ರು, ಯಾರೋ ಸ್ಟೋರಿ ಕುಪಪ್ ಮಾಡಿದ್ರು, ಯಾರು ಇಲ್ಲ. ಮೂರ್ನಾಲ್ಕು ಜನ ಸೇರ್ಕೊಂಡ್ರು, ಸುಮ್ಮನೆ ಜಸ್ಟ್ ನ್ಯೂ ಇಯರ್ಗೆ ಮಾತಾಡಿದ್ರು, ನ್ಯೂ ಇಯರ್ಗೆ ಸೇರ್ಕೊಂಡ್ರು. ನಾವೆಲ್ಲ ನ್ಯೂ ಇಯರ್ ಹೊರಗಡೆಗೆ ಹೋಗಿದ್ದು. ಸೊ ನ್ಯೂ ಇಯರ್ ಅದನ್ನ ಮಾಡಿ ಏನೋ ರಾಜಕಾರಣ ಅಂತ ಮಾಡಿದ್ವಿ ಅವೆಲ್ಲ.
ಈಗಾಗಲೇ ಹೇಳಿದ್ದೀವಿ, ಡಿನ್ನರ್ ಪಾರ್ಟಿ ಯಾರು ತಡೆ ಹಿಡ್ದಿಲ್ಲ, ಮುಂದಕ್ಕೆ ಹಾಕಿದ್ದಾರೆ ಅಷ್ಟೇ. ಯಾರು ತಡೆ ಹಿಡ್ದಿಲ್ಲ ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ, ಮುಂದಕ್ಕೆ ಹಾಕಿದ್ದೀರಿ ಅಂತ ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ, ಮುಂದಕ್ಕೆ ಹಾಕಿದ್ದಾರೆ. ಹೈಕಮಾಂಡ್ ಅವ್ರ ಜೊತೆಗೆ ಸೇರ್ಕೊಂಡು ಆ ಡಿನ್ನರ್ ಪಾರ್ಟಿ ಆಯೋಜನೆ ಮಾಡೋದು ಇದ್ದೇ ಇದೆ ಅಷ್ಟೇ.
ಏನು ಏನೂ ಮಾತಾಡಿಲ್ಲ. ಈಗ ಒಂದು ಕಡೆ ಸೇರ್ಕೊಂಡು ಊಟ ಮಾಡಿದ್ದು ಏನದು ಅಪರಾಧನ? ತಡೆ ತಡೆ ಏನು ಕೊಟ್ಟಿಲ್ಲ, ತಡೆ ಏನು ಕೊಟ್ಟಿಲ್ಲ. ಸುರ್ಜೇವಾಲವರು ನಾಳೆ ಬರ್ತಾ ಇದ್ದಾರೆ. ವ್ಯಾಪಕ ಚರ್ಚೆ ಮಾಡಿಬಿಟ್ಟು ಕಾರ್ಯಕ್ರಮ ಮಾಡೋದಕ್ಕೆ ಎಲ್ಲ ಸೇರಿ ಚರ್ಚೆ ಮಾಡೋದು ಬಿಟ್ಟರೆ ತಡೆ ಏನು ಕೊಟ್ಟಿಲ್ವಲ್ಲ.
ಇವತ್ತು ಯಾರ ಮನೆಗೆ ಹೋಗಿ ಊಟ ಮಾಡೋದು ಇದೆಲ್ಲದಕ್ಕೂ ಏನು ಮಹತ್ವ ಕೊಡಬೇಕಾಗಿಲ್ಲ. ಮುಖ್ಯಮಂತ್ರಿಗಳು ಸತೀಶ್ ಜಾರಕಿಹೊಳಿ ಮನೆಗೆ ಹೋಗಿದ್ದಾರೆ, ನನ್ನ ಮನೆಗೂ ನಾನು ಎರಡು ಸಲ ಕರೆದಿದ್ದೀನಿ, ಹಿಂದೆ ಬಂದಿದ್ದಾರೆ. ಇದಕ್ಕೆ ವಿಶೇಷ ಅರ್ಥ ಕಲ್ಪಿಸ್ಕೊಡೋದು ಸರಿಯಲ್ಲ.
ಒಂದು ಡಿನ್ನರ್ ಸಭೆ ನಡೆದಿದೆ, ಮತ್ತೊಂದು ಡಿನ್ನರ್ ಮೀಟಿಂಗ್ಗೆ ಬ್ರೇಕ್ ಬಿದ್ದಿದೆ. ಆದರೆ ಸಭೆ ರದ್ದಾಗಿಲ್ಲ, ಮುಂದೂಡಿದ್ದೇವೆ. ಡಿನ್ನರ್ ಸಭೆ ನಡೆದೇ ನಡೆಯುತ್ತೆ ಅಂತ ದಲಿತ ನಾಯಕರು ಹೇಳ್ತಿದ್ದಾರೆ. ನಾಯಕರ ಈ ಭಿನ್ನ ವಿಭಿನ್ನ ಹೇಳಿಕೆಗಳಿಗೆ ಕಾಂಗ್ರೆಸ್ನಲ್ಲೇ ಅಪಸ್ವರ ಎದ್ದಿದೆ. ಡಿನ್ನರ್ ಕಾಳಗದಿಂದ ಹಿರಿಯ ನಾಯಕರು ಗರಂ ಆಗಿದ್ದಾರೆ. ಸಿಎಂ ಆಪ್ತರು, ಡಿಸಿಎಂ ಬಣದ ಚಟಾಪಟಿಗೆ ಕಾಂಗ್ರೆಸ್ ಹಿರಿಯ ನಾಯಕರು ಬೇಸರಗೊಂಡಿದ್ದಾರೆ. ಬಣ ಕಾಳಗ ಜಾತಿ ಸ್ವರೂಪಕ್ಕೆ ತಿರುಗಿದ್ದು ಆತಂಕಕಾರಿ ಬೆಳವಣಿಗೆಯಾಗಿದೆ. ಪ್ರತಿಪಕ್ಷಗಳಿಗೆ ನಾವೇ ಅಸ್ತ್ರ ಕೊಟ್ಟಂತಾಗಲಿದೆ ಅಂತ ಹಿರಿಯರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಮೊನ್ನೆ ಡಿಸಿಎಂ ಜೊತೆಗೆ ನಡೆದ ಸಭೆಯಲ್ಲೂ ಇದೇ ಅಭಿಪ್ರಾಯ ವ್ಯಕ್ತವಾಗಿದ್ದು, ಜನವರಿ ಹದಿನಾರಕ್ಕೆ ಸಿಎಂರನ್ನ ಭೇಟಿಯಾಗಿ ಬಣ ಕಿತ್ತಾಟವನ್ನ ಪ್ರಸ್ತಾಪಿಸಲು ಹಿರಿಯರು ನಿರ್ಧರಿಸಿದ್ದಾರೆ. ಹೀಗೆ ಮುಂದುವರೆದರೆ ಹೈಕಮಾಂಡ್ಗೆ ಪತ್ರ ಬರೆದು ಮನವರಿಕೆ ಮಾಡಲು ತೀರ್ಮಾನಿಸಿದ್ದಾರೆ. ಇನ್ನು ಈ ಬಣ ಬಡಿದಾಟದ ಬಗ್ಗೆ ಪ್ರತಿಕ್ರಿಯೆ ನೀಡಿರೋ ಸಚಿವ ಕೆಎನ್ ರಾಜಣ್ಣ, ಬಣ ರಾಜಕೀಯ ಇದ್ರೆ ಪ್ರಜಾಪ್ರಭುತ್ವಕ್ಕೆ ಒಳ್ಳೆಯದೇ ಎಂದಿದ್ದಾರೆ.
ಯಾವ ಪಕ್ಷದಲ್ಲಿಲ್ಲ, ಒಂದ್ರಲ್ಲಿ ಜಾಸ್ತಿ ಇರ್ಬೋದು, ಒಂದ್ರಲ್ಲಿ ಕಡಿಮೆ ಇರ್ಬೋದು ಅಷ್ಟೇ. ಒಂದ್ರಲ್ಲಿ ಜಾಸ್ತಿ ಇರ್ಬೋದು, ಒಂದ್ರಲ್ಲಿ ಕಡಿಮೆ ಇರ್ಬೋದು. ರಾಜಕೀಯ ಅಂತ ಅಂದಮೇಲೆ ಕಾಂಗ್ರೆಸ್ ಸಾವಿರದ ಒಂಬೈ ಎಂಟುನೂರ ಎಂಬತ್ತರಲ್ಲಿ ಪ್ರಾರಂಭ ಆದಾಗಲೇ ಕಾಂಗ್ರೆಸ್ನಲ್ಲೂ ಬಣ ರಾಜಕೀಯ ಇತ್ತಪ್ಪ ಆಗಲೇ. ಅದರಿಂದ ಅದಿರೋದು ಒಂದು ರೀತಿ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಬಹಳ ಒಳ್ಳೆಯದು ಅಂತಲೇ ನನ್ನ ಅಭಿಪ್ರಾಯ.
ಕಾಂಗ್ರೆಸ್ ಬಡಿದಾಟವನ್ನ ಟೀಕಿಸಿರೋ ಆರ್ ಅಶೋಕ್, ಕಾಂಗ್ರೆಸ್ನಲ್ಲಿ ಎಣ್ಣೆ ನಂದು ಊಟ ನಿಮ್ದು ಅಂತಿದ್ದಾರೆ ಅಂತ ವ್ಯಂಗ್ಯವಾಡಿದ್ದಾರೆ.
ಕಾಂಗ್ರೆಸ್ ಒಂದು ರೀತಿ ಒಡೆದ ಮನೆ ಆಗಿದೆ. ಬೀದಿಯಲ್ಲೆಲ್ಲ ಮಾತಾಡ್ತಾರೆ ಮಂತ್ರಿಗಳೆಲ್ಲ, ಯಾವನ್ರೆ ಡಿ ಕೆ ಶಿವಕುಮಾರ್ ಆಸ್ತಿ ಕೇಳಿದ್ರ ನಾವು ಅಂತ. ಪರಮೇಶ್ವರು ನಾವು ನಮ್ಮೂಟ ಅದೇನು ಹೇಳ್ತಾರ, ಅದೇನೋ ಪಾರ್ಟಿ ಇದು ಹಾಂ ಎಣ್ಣೆ ನಂದು ಊಟ ನಂದು ಅಂತ ಹೇಳಿ ನಡೀತಾ ಇದೆಯಲ್ಲ, ಅದಕ್ಕೆ ನೀವ್ಯಾರು ಕೇಳಕ್ಕೆ ಅಂತೇಳಿ ದಲಿತರ ಕಾರ್ಡನ್ನು ಉಪಯೋಗ ಮಾಡಿದ್ದಾರೆ.
ಕಾಂಗ್ರೆಸ್ನಲ್ಲಿ ಗರಿಗೆದರಿದ ರಾಜಕೀಯ, ಸುರ್ಜೇವಾಲಾ ಎಂಟ್ರಿ. ನಾಳಿನ ಕಾಂಗ್ರೆಸ್ ಶಾಸಕಾಂಗ ಸಭೆಯತ್ತ ಎಲ್ಲರ ಚಿತ್ತ. ಆಟ ಊಟ ಬಣ ಬಡಿದಾಟದಲ್ಲೇ ಕಾಂಗ್ರೆಸ್ ನಾಯಕರು ನಿರತರಾಗಿದ್ದು ವಿಪಕ್ಷಕ್ಕೆ ಅಸ್ತ್ರವಾಗಿದೆ. ಹೀಗಾಗಿ ಹೈಕಮಾಂಡ್ ಎಂಟ್ರಿ ಕೊಡ್ತಿದ್ದು ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ರಾತ್ರಿ ಬೆಂಗಳೂರಿಗೆ ಆಗಮಿಸುತ್ತಿದ್ದಾರೆ. ನಾಳೆ ಇಡೀ ದಿನ ಕಾಂಗ್ರೆಸ್ ನಾಯಕರ ಜೊತೆ ಸರಣಿ ಸಭೆ ನಡೆಸಲಿದ್ದಾರೆ. ನಾಳೆ ಸಂಜೆ ಆರಕ್ಕೆ ಖಾಸಗಿ ಹೋಟೆಲ್ನಲ್ಲಿ ಶಾಸಕಾಂಗ ಸಭೆ ನಡೆಯಲಿದೆ. ಈ ಸಭೆ ಭಾರೀ ಕುತೂಹಲ ಮೂಡಿಸಿದೆ. ಪಕ್ಷದ ಒಗ್ಗಟ್ಟನ್ನ ಕಾಪಾಡಲು ಹಿರಿಯರು ಮತ್ತು ಕಿರಿಯರಿಗೆ ಸುರ್ಜೇವಾಲಾ ಕೆಲ ಮಹತ್ವದ ಸೂಚನೆ ನೀಡುವ ಸಾಧ್ಯತೆ ಇದೆ. ಇದರ ಜೊತೆಗೆ ಡಿನ್ನರ್ ಪಾಲಿಟಿಕ್ಸ್ನ ಗೊಂದಲಗಳಿಗೆಲ್ಲ ಬ್ರೇಕ್ ಹಾಕುವ ಯತ್ನ ಮಾಡಬಹುದು. ಇದೇ ವೇಳೆ ಎಸ್ಸಿ ಎಸ್ಟಿ ಸಚಿವರು ಡಿನ್ನರ್ ಸಭೆಯ ಅಜೆಂಡಾವನ್ನ ಮನವರಿಕೆ ಮಾಡುವ ಪ್ರಯತ್ನ ಮಾಡಲಿದ್ದಾರೆ. ಇದೇನೇ ಇರಲಿ, ನಾಳಿನ ಶಾಸಕಾಂಗ ಸಭೆ ಮಹತ್ವ ಪಡೆದುಕೊಂಡಿದ್ದು ನಾಯಕರ ಬಹಿರಂಗ ಹೇಳಿಕೆಗಳಿಗೆ ಬ್ರೇಕ್ ಬೀಳುತ್ತಾ ಇಲ್ಲ ಕಾಂಗ್ರೆಸ್ನ ಬಣಕಿಚ್ಚು ಮತ್ತಷ್ಟು ಸ್ಫೋಟವಾಗುತ್ತಾ ಅನ್ನೋದು ಕುತೂಹಲ ಮೂಡಿಸಿದೆ. Prasanna Gaonkar, T V nine, Bengaluru.